ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತೊಂದು ಜಾಗಕ್ಕೆ ಬಂದಿದ್ದೆ. ಇಲ್ಲೇ ನಮ್ಮ ಲೋಕಲ್ಲು ಚನ್ನಪಟ್ಟಣ ಹತ್ರ ಒಬ್ಬ ರೈತ ತನ್ನ ಮನೆ ಮುಂದೆ ಹೇಗೆ ಹಾಕ್ಸಿದ್ದಾನೆ ಅಂತ ನೋಡ್ಕೊಳ್ಳಿ. ಆ ರೀತಿ ಆ ಒಂದು ಅಕ್ಷರಗಳ ಒಂದು ಜೋಡಣೆ ಹೇಗಿದೆ ಅಂತ ನೋಡಿ. ತಾನೊಬ್ಬ ರೈತ ಅನ್ನೋದನ್ನು ಹೇಗೆ ತೋರಿಸಿದ್ದಾನೆ, ಆ ಪ್ರತಿಯೊಂದು ಸ್ಪೆಲ್ಲಿಂಗ್ಸು ಹೇಗಿದೆ ಅಂತ ನೋಡಿ, ನೋಡ್ತಾ ಇರ್ಬೋದು. ನೋಡಿ, ಅವನ ಮನೆಯ ಮುಂದೆ ಯಾವ ರೀತಿಯ ಕಟ್ಟಡದಲ್ಲಿ ಒಂದು ಇದನ್ನು ತೋರಿಸಿದ್ದಾನೆ ಅಂದರೆ ಅದು ಮನೆ ಹೇಗೆ ತೋರಿಸಿದ್ದಾರೆ ನೋಡಿ. ಆ ಕರುಗಳು ತೋರಿಸ್ತೀನಿ ಹಾಗೇನೆ ನೋಡಿ. ಆ ಒಂದು ಜೊತೆ ಎತ್ತು, ಅವನು ಸಾಕಿರ್ತಕ್ಕಂಥ ಒಂದು ಹಸು ಫೋಟೋ ಜೊತೆಗೆ ಅವನು ಬರೆದಿರ್ತಕ್ಕಂಥ ಒಂದು ಲಿಪಿ, ತಾನು ರೈತ ಅನ್ನೋದನ್ನು ಹೇಗೆ ವ್ಯಕ್ತಪಡಿಸಿದ್ದಾರೆ ನೋಡ್ತಾ ಇರ್ಬೋದು. ಈ ಒಂದು ಜೊತೆ ಅವ್ರ ಮನೇಲಿ ಸಾಕೊಂಡಿರ್ತಕ್ಕಂಥ ಕಡಸು, ಆ ಎಂಟ್ರೆನ್ಸ್ನ ಹೇಗೆ ಒಂದು ಮಾಡಿದ್ದಾರೆ ಅಂತ
ಅವ್ರು ಮಾತಾಡ್ತೀನಿ. ಈಗ ಹುಷಾರಿರ್ಲಿಲ್ವಲ್ಲ ಆವಾಗ.
ನೋಡಿ. ಇದು ನಮ್ಮ ರೈತರ ತಾಕತ್ತು, ರೈತರ ಗತ್ತು. ಚನ್ನಪಟ್ಟಣದ ಯುವ ರೈತ ಅಂತಲೇ ಹೇಳ್ಬೋದು ಲೆಕ್ಕಾಚಾರವಾಗಿ. ಯಾಕೆಂದರೆ ಎಷ್ಟೇ ಓದಿ ಏನೇ ಸಂಪಾದನೆ ಮಾಡಿ ಎಷ್ಟೇ ಕೆಲಸಕ್ಕೆ ಹೋಗಿ ಏನೇ ಮಾಡ್ತೀನಿ ಅಂತಂದ್ರೂ ಆ ಟೈಟ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಒಬ್ಬ ರೈತ, ರೈತನ ಮಗ ಅಂದ್ರೇನು, ಆ ಒಂದು ರೈತನ ಗತ್ತು ಅಂದ್ರೇನು ಅನ್ನೋದನ್ನು ಇವತ್ತು ಒಂದು ತುಂಬ ಖುಷಿ ಆಯಿತು. ಇದು ಎರಡನೇ ಬಾರಿ ಅವ್ರ ಮನೆಗೆ ಬಂದಿರೋದು. ಫಸ್ಟೇ ಒಂದು ಸಾರಿ ಒಂದು ವೀಡಿಯೋ ಒಂದು ಕರುಗಳನ್ನ ಸಾಕಿದರು. ಆ ಚಿಕ್ಕ ಕರುಗಳಲ್ಲಿ ಅವ್ರು ಮಾಡ್ತಿದ್ದಂಥ ವ್ಯವಸಾಯನ ನೋಡಿ ನಂಗೆ ತುಂಬ ಖುಷಿಯಾಗಿತ್ತು. ಇವತ್ತು ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ.
ಚನ್ನಪಟ್ಟಣ ತಾಲೂಕು ಅಣ್ಣ, ರಾಮನಗರ ಜಿಲ್ಲೆ, ಬಂದು ಮತ್ತಿಕೆರೆ ಗ್ರಾಮ.
ಓಕೆ ಓಕೆ, ಮತ್ತಿಕೆರೆ ಗ್ರಾಮ.
ಹಾಂ,
ಎಷ್ಟು ದೂರ ಆಗ್ಬೋದು ಚನ್ನಪಟ್ಟಣ ಸಿಟಿಗೂ ನಿಮಗೂ?
ಚನ್ನಪಟ್ಟಣದಿಂದ ಅಣ್ಣ ಇಲ್ಲಿಗೆ ಆರು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಇದು ಬೆಂಗಳೂರು ಟು ಮೈಸೂರು ಹೈವೇ, ಹೈವೇಲಿ ಒಂದು ನೂರು ಮೀಟ್ರು ನಿಮ್ಮ ಮನೆಯಲ್ಲ?
ಹೈವೇ. ಹೌದು ಅಣ್ಣ,
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ದನ ಕರ ಎಲ್ಲ ಕಟ್ಕೊಂಬಂದಿರೋದು?
ನಮ್ಮ ತಾತನ ಕಾಲದಿಂದನೂ ಕಟ್ತಾ ಇದೀವಿ ಅಣ್ಣ.
ಅಣ್ಣ, ಈಗ ತಾತಿರ ಕಾಲದಿಂದ ದನ ಕರ ಕಟ್ಕೊಂಬಂದಿದ್ದೀರಾ ನೀವು.
ಹೌದು ಅಣ್ಣ.
ಈ ಇದರಲ್ಲಿ ಏನು ಕೆಲಸ ಮಾಡೋದು?
ಕೆಲಸ ಏನು ಮಾಡೋದು ಅಂದರೆ, ಅವಶ್ಯಕತೆ ಬಿದ್ದಾಗ ಗದ್ದೆ ಕೆಲಸನೂ ಮಾಡ್ತೀವಿ, ಉಳುಮೆ ಕೆಲಸನೂ ಮಾಡ್ತೀವಿ, ಗಾಡಿ ಕೆಲಸನೂ ಮಾಡ್ತೀವಿ ಅಣ್ಣ.
ಗಾಡಿ ಕೆಲಸನೂ ಮಾಡ್ತೀರಾ ಅಂದರೆ
ಕೆಲಸ ಇಲ್ಲದೆ ಹೋದಾಗ ಶೋಕಿನೂ ಮಾಡ್ತೀವಿ.
ಶೋಕಿನೂ ಮಾಡ್ತೀರಾ ಅಂದರೆ ಇವುಗಳಿಗೆ ಆಲ್ರೆಡಿ ಎಲ್ಲ ವ್ಯವಸಾಯದ ಕೆಲಸ ಎಲ್ಲ ಪೂರ್ತಿ ಕಲಿಸಿದ್ದೀರಾ?
ವ್ಯವಸಾಯದ ಕೆಲಸ ಪೂರ್ತಿ ಕಲ್ಸಿದೀನಿ ಅಂತ ಹೇಳಲ್ಲ ಅಣ್ಣ.
ಹಾಂ,
ಗಾಡಿ ಪಾಡಿಗೆ ನೊಗಕ್ಕೆಲ್ಲ ಹೋಗ್ತವೆ.
ಅಂದರೆ ಉಳುಮೆ ಕೆಲಸನೂ ಮಾಡಿದ್ದಾವೆ.
ಹಾಂ, ಮಾಡವೆ.
ಓಕೆ, ಮಾಡಿದ್ದಾವೆ ಅಂತಂದಮೇಲೆ ನೈಂಟಿ ಪರ್ಸೆಂಟ್ ಎಲ್ಲ ಕೆಲಸ ಮಾಡ್ತವೆ. ಏನು ಒಂದು ಸತಿ ಹೆಗ್ಲು ಕೊಟ್ಟು ಅಂದರೆ ಅಲ್ಲಿಗೆ ಮುಗೀತು.
ಹಾಂ, ಹೌದು.
ಓಕೆ ಅಣ್ಣ, ನಾನು ನಿಮ್ಮ ಹತ್ರ ವಿಚಾರ ಕೇಳಬೇಕಾಗಿರೋದೇನು ಅಂದರೆ, ನಿಮ್ಮ ಮನೆ ಮುಂದೆ ಒಂದು ಟೈಟ್ಲನ್ನು ಬರೆದಿದ್ದೀರಾ.
ಹೇಳಿ. ಹೌದು ಅಣ್ಣ.
ಯಾರು ಬರೆದಿದ್ದದು, ಏನಕ್ಕೆ ಬರೆದಿದ್ದು, ಅದಕ್ಕೆ ಏನು ಕಾರಣ ಬರೆಯೋದಕ್ಕೆ,
ಅಣ್ಣ, ಅದು ಸ್ವಂತ ನಾನೇ ಬರ್ದಿರೋದು, ನಾನೇ ಫುಲ್ ಅದನ್ನ ಎಡಿಟ್ ಮಾಡಿ ಹಾಕ್ಸಿರೋದು.
ಏನಕ್ಕೆ ಅಂಥದ್ದು ಆ ಥರ ಬರೀಬೇಕು ಅಂತ ಏನಕ್ಕೆ ಅನ್ನಿಸ್ತು ನಿಮ್ಮ ಮನಸ್ಸಲ್ಲಿ?
ನಮಗೆ ಅದ್ರ ಬಗ್ಗೆ ಇರುವಂಥ ಕ್ರೇಜು ಅಣ್ಣ, ಅಭಿಮಾನ, ಪ್ರೀತಿ.
ಓಕೆ, ಅಂದರೆ ಒಂದು ರೈತ ಅಂದರೆ ದೇಶಕ್ಕೆ ಅನ್ನ ಹಾಕಂಥ ಒಂದು ರೈತ ತನ್ನ ಮನೆ ಬಾಗಿಲಲ್ಲಿ ಹೆಂಗಿರಬೇಕು ಅನ್ನೋದನ್ನು ನೀವು ಆಸೆ ಪಟ್ಟಿದ್ದೀರಾ,
ಒಂದು. ಹೌದು. ಹಾಂ, ಹೌದು. ನಾವು ಎಷ್ಟೋ ಕೆಲಸ ಮಾಡಿದ್ರು ಆ ಕೆಲಸ ಮರಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿರೋದು.
ಆ ಕೆಲಸನ ಅದಕ್ಕೋಸ್ಕರ ಮಾಡಿದ್ದೀರಾ.
ಮಾಡಿದ್ವಿ.
ಓಕೆ ಅಣ್ಣ, ಅದಕ್ಕೆ ನಿಮಗೆ ಸ್ಫೂರ್ತಿ ಈಗ ಅದನ್ನು ಮಾಡಲೇಬೇಕು ಅಂತಲೇ ಬೇರೆ ಯಾರ್ದಾರ ಒಂದು ಇದಿತ್ತ ನಿಮಗೆ ಅನುಭವ, ಅಥವಾ ಬೇರೆ ಎಲ್ಲಾರು ನೋಡಿದ್ರಾ?
ನಮ್ಮ ತಾತನಿಂದ ಅಣ್ಣ.
ತಾತನಿಂದ, ಅದಕ್ಕೋಸ್ಕರ ನೀವು ಆ ಥರ ಮಾಡಿದ್ದು.
ಹೌದು.
ಓಕೆ ಅಣ್ಣ, ಇವಾಗ ನೀವು ಇಷ್ಟು ವರ್ಷದಿಂದ ದನಕರ ಕಟ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದೀರಲ್ಲ, ಎಲ್ಲ ಮಾಡಿರೋ ನೀವು ಇಷ್ಟು ವ್ಯವಸಾಯ ಮಾಡಿದ್ದೀರಾ, ಇಷ್ಟು ದನಕರ ಸಾಕ್ತಾಯಿದ್ದೀರಾ, ಇಷ್ಟೆಲ್ಲ ಮಾಡಿದಿರಲ್ವಾ, ಈ ವಯಸ್ಸಲ್ಲಿ ಸಾಕಪ್ಪ ಬೇಡ ಅಯ್ಯೋ ಇನ್ನೇನಕ್ಕೆ ಅಂತ ಅನಿಸಿಲ್ವಾ ನಿಮ್ಗೆ ಯಾವತ್ತೂ?
ಹ್ಞೂ. ಹ್ಞೂ. ನಮ್ಗೆ ಯಾವುದೇ ಕಾರಣಕ್ಕೂ ಅನಿಸಿಲ್ಲ ಅಣ್ಣ, ಅನ್ಸೋದೂ ಇಲ್ಲ.
ಓಕೆ, ಹಾಂ,
ಇನ್ನೂ ನಮ್ಗೆ ಹೆಚ್ಚು ಹೆಚ್ಚು ಇಂಥ ಕೆಲಸಗಳು ಇನ್ನೂ ಹೆಚ್ಚು ಮಾಡಬೇಕು ಅನಿಸ್ತಾ ಇದೆ ಹೊರತು ಇನ್ನು ಕಮ್ಮಿ ಮಾಡಬೇಕು ಅಂತ ನಮ್ಗೆ ಯಾವತ್ತೂ ಅನಿಸಿಲ್ಲ, ಬೇಜಾರು ಆಗಲಿಲ್ಲ.
ಓಕೆ ಅಣ್ಣ, ನೀವು ಹಾಗಾದರೆ ಯಾವ ಥರ ಜಾತ್ರೆಗಳು ಆ ಥರದ್ದೇನಾದ್ರು ಮಾಡ್ತೀರಾ?
ಪ್ರತಿ ಜಾತ್ರೆಗೂ ಹೋಗ್ತೀವಿ ಅಣ್ಣ.
ಹ್ಞೂ,
ಆದರೆ ಮೇನಾಗಿ ನಾವು ಹೋಗೋದು ಕೆಂಗಲ್ಲು ಮತ್ತು ಬಸವನಗುಡಿ. ಆದರೆ ಪ್ರತಿ ಜಾತ್ರೆಗೆ ಹೋಗಿ ಜಾತ್ರೆನಾರು ನೋಡ್ಕೊಬರ್ತೀವಿ.
ಜಾತ್ರೆ ಕ್ರೇಜ್ಗೆ ಜಾತ್ರೆ ನೋಡ್ಕೊಂಬರ್ತೀರಾ, ಬಟ್ ನಿಮ್ಮಲ್ಲಿರ್ತಕ್ಕಂಥ ಲೋಕಲ್ ಜಾತ್ರೆ ಆಗಿರ್ತಕ್ಕಂಥ ಐನಗುಡಿ ಜಾತ್ರೆಯನ್ನು ನೀವು ನೋಡ್ಕೊಂಬರ್ತೀರ.
ಜಾತ್ರೆ ನೋಡ್ಕೊಬರ್ತೀವಿ, ಹೋಗ್ತೀವಿ, ನೋಡ್ಕೊಬರ್ತೀವಿ, ಹೊಡ್ಕೊಂಡು ಹೋಗ್ತೀವಿ.
ಅಂದರೆ ದನ ಕರ ಎಲ್ಲ ಹೊಡ್ಕೊಂಡೋಗಿ ಇದ್ದು ಎರಡು ದಿನ ಬ ನಾಲ್ಕು ದಿನ ಬರ್ತೀರಾ.
ಹೌದು.
ಅಣ್ಣ, ಈಗ ಈ ಕರುಗಳಿಗೆ ನೀವು ಸುಳಿ ಸುದ್ದ ಎಲ್ಲ ಯಾರು ನೋಡ್ತಾರೆ, ಕರ್ಕೊಂಡು ಹೋಗ್ತೀರಾ ಅಥವಾ ನೀವೇ ನೋಡ್ತೀರಾ, ಕಲ್ತಿದ್ದೀರಾ, ಏನು ಮಾಡ್ತಿದ್ದೀರಾ,
ನಮ್ಮ ತಂದೆಯವರು ಅಣ್ಣ, ಅವ್ರು ಯಾವಾಗಲೂ ಜೊತೇಲಿ ಇರ್ತಾರೆ. ಸುಳಿ ಸುದ್ದ ಅವರು ನೋಡ್ತಾರೆ, ನಾವು ನಾವು ಅವರಿಂದ ನಾವು ತಿಳ್ಕೊಂಡಿದ್ದೀವಿ.
ತಿಳ್ಕೊಂಡಿದ್ದೀರಾ?
ಹೌದು.
ಓಕೆ ಅಣ್ಣ, ಇವಾಗ ಸುಳಿ ಸುದ್ದದ ಬಗ್ಗೆ ಎಲ್ಲ ನೀವು ತಿಳ್ಕೊಂಡಿದ್ದೀರಲ್ವಾ, ನಿಮಗೆ ತಪ್ಪು ಅಂತ ಅಂದ್ಕೊಂಡಿರ್ತಕ್ಕಂಥ ಸುಳಿ ಯಾವ್ದು ನಿಮಗೆ ಕಟ್ಟಕ್ಕೆ ಇಷ್ಟ ಆಗಲ್ಲ?
ಹೌದು. ಯಾವುದು ಅಂದರೆ ಅಣ್ಣ, ಮಸ್ಕೆ ಸುಳಿ.
ಮಸ್ಕಾ ಸುಳಿ, ಹಣೆ ಹತ್ರ ಇರೋದು,
ಹ್ಞೂ. ಅದು ಮತ್ತು ಪರ್ಕ್ ಸುಳಿ.
ಪರಕ್ ಸುಳಿ.
ಹ್ಞೂ.
ಅಂದರೆ ಈ ಎಡಗಡಿಗೆ ಕಾಡು ಸುಳಿ ಅಥವಾ ಎಡಗಡೆ ಗುಂಡಿಗೆ ಸುಳಿ, ಎಡಗಡೆಗೆ ಮೋಟ್ ಬಗ್ರಿ, ಪಾತಾಳ ಸುಳಿ ಅದೆಲ್ಲ ಇದ್ದರೆ ಕಟ್ತೀರಾ?
ಆ ಪಾತಾಳ ಸುಳಿನೂ ಕಟ್ಟಲ್ಲ ಅಣ್ಣ.
ಹಾಂ,
ಇದು ಎಲ್ಲ ಗುಂಡಿಗೆ ಸುಳಿ ಬೇಕಾದ್ರೆ ಎರಡು ಸೈಡ್ ಇದ್ರೆ ಬೇಕಾದ್ರೆ ಕಟ್ತೀವಿ.
ಎರಡು ಸೈಡ್ ಇದ್ದರೆ ಕಟ್ತೀರಾ.
ಹಾಂ.
ಈ ಸುಳಿಗಳನ್ನ ಎರಡು ಸೈಡ್ ಇದ್ದರೆ ಕಟ್ಬೋದು ಅಥವಾ ಎಡಗಡಿಕಿದ್ರೆ ಕಟ್ಟಬಾರ್ದು, ಬಲಗಡಿಕಿದ್ರೆ ಕಟ್ಬೋದು ಅಂತಾರಲ್ಲ, ನಿಮ್ಮ ಪ್ರಕಾರ ಅದು ತಪ್ಪಾ ಸರಿನಾ?
ಹಾಂ ಅಣ್ಣ, ಅದು ತಪ್ಪು ಅಂತಲೇ ಹೇಳೋಕ್ಕಾಗಲ್ಲ, ಸರಿ ಅಂತಲೇ ಹೇಳೋಕ್ಕಾಗಲ್ಲ. ಜನ ಇದು ಬೇಕು ಅಂತಲೇ ಮಾಡ್ಕೊಂಡಿರೋದು. ಯಾಕೆ ಅಂದರೆ ಅವು ಒಂದು ಅವು ಬೆಲೆ ಕಮ್ಮಿ ಮಾಡೋಕ್ಕಾಗಲಿ ಇಲ್ಲ ಇನ್ನೊಂದು ಇನ್ನೊಂದು ಪರ್ಪಸ್ಗೆ ಆಗಲಿ ಮಾಡ್ಕೊಂಡಿರೋದು ಅದು.
ಓಕೆ, ನಿಮ್ಮ ಪ್ರಕಾರ ಹಳೆ ಕಾಲದಲ್ಲಿ ಯಾರೋ ಮಧ್ಯವರ್ತಿಗಳಿದ್ದಂಥ ದಳ್ಳಾಳಿಗಳು ಇದನ್ನು ತಪ್ಪು ಅನ್ನೋದನ್ನು ಅವತ್ತಿನ ಕಾಲದಲ್ಲಿ ಸೃಷ್ಟಿ ಮಾಡಿದ್ದಾರೆ.
ಹೌದು, ಸೃಷ್ಟಿ ಮಾಡಿದ್ದಾರೆ ಅದು.
ಅಂದರೆ ನಿಮ್ಮ ಪ್ರಕಾರ ಆ ದನನೂ ಗೇಯ್ತದೆ, ಆ ದನನೂ ಹಾಲು ಕೊಡ್ತದೆ, ಆ ದನನೂ ಕರ ಆಗ್ತದೆ, ಎಲ್ಲವನ್ನೂ ಮಾಡುತ್ತೆ.
ಈ ದನನ ಹೌದು ಮಾಡುತ್ತೆ.
ಬಟ್ ಅವತ್ತಿನ ಕಾಲದಲ್ಲಿ ದಳ್ಳಾಳಿಗಳು ಎಡಗಡೆ ಇರೋದು ಕೆಟ್ಟದು ಅನ್ನೋಂಥ ಒಂದು ಇದನ್ನು ಹಬ್ಬಿಸ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ.
ಸೃಷ್ಟಿ ಮಾಡಿದಂಥ ಇದು. ಹೌದು,
ಇವಾಗ ಅದನ್ನು ಅದಕ್ಕಾಗಿ ಜನ ಹೆದರ್ತಾರೆ.
ಇವತ್ತು ಎಲ್ಲರೂ ಒಂದು ಸ್ವಲ್ಪ ಹೆದರುತ್ತಾರೆ ಹೆದರುತ್ತಾರೆ.
ಇನ್ನು ಪರಕ್ ಸುಳಿ ಇರ್ತಕ್ಕಂಥದ್ದು, ಪಾತಾಳ ಸುಳಿ ಇರ್ತಕ್ಕಂಥದ್ದು, ಸಣ್ಣ ಸುಳಿ ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದನ್ನು ಕಟ್ಟಲ್ಲ ಜನ ಕೆಲವರು, ಅದಕ್ಕೆ ಅಂತ ಒಂದು ಇದಿದೆ, ಅದು ಓಕೆ.
ಹೌದು
ಇವಾಗ ನೀವಿಷ್ಟೆಲ್ಲ ಮಾಡ್ಕೊಂಡು ಬರ್ತೀರಲ್ವ, ಈ ದನಗಳಿಗೆ ನೀವೇನು ತಿಂಡಿ ಕೊಟ್ಟು ಸಾಕೋದು?
ಹೌದು. ಅಣ್ಣ, ನಾನು ಮೇನಾಗಿ ಹಾಕೋದು ಚಕ್ಕೆ ಬೂಸ, ಫೀಡ್ಸು ಮತ್ತು ರವೆ ಬೂಸ.
ಹ್ಞೂ ರವೆ ಬೂಸ.
ಹಾಂ
ಅಣ್ಣ, ಇಷ್ಟೆಲ್ಲ ತಿಂಡಿ ಹಾಕ್ತಿರಲ್ವ, ಇದರಿಂದ ನಿಮಗೆ ಏನಾದರೂ ದುಡ್ಡು ಸಂಪಾದನೆ ಆಗುತ್ತೆ, ಲಾಭ ಬರುತ್ತೆ ಅಂತ ಅನಿಸುತ್ತಾ ತಿಂಡಿ ಹಾಕಿದ್ರೆ?
ಹೌದು ಅಣ್ಣ, ಅದರಲ್ಲಿ ನಾವು ಮೇನಾಗಿ ಮೇಲೆ ಸಂಪಾದನೆ ಅಂತೂ ನೋಡ್ತಾ ಇಲ್ಲ.
ಓಕೆ
ನಾವು ನಮ್ಮ ವಂಶದಿಂದ ಬಂದಿರುವಂಥದ್ದನ್ನ ನಾವು ಮುಂದುವರಿಸ್ಬೇಕು, ಆ ಕಾರಣಕ್ಕೆ ನಾವು ಸಾಕ್ತಾ ಇರೋದು.
ಓಕೆ ಇವಾಗ ನೀವು ಸಾಕ್ತಾ ಇದ್ದೀರಾ, ವ್ಯವಸಾಯ ಮಾಡ್ತೀರಾ, ಇದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದಿದ್ರೆ, ಅಥವಾ ನೀವು ಮದುವೆಯಾಗಿ ಮಕ್ಕಳು ಬಂದಾಗ ನಿಮ್ಮ ಹೆಂಡತಿ ಮಕ್ಕಳು ಇದಕ್ಕೆ ಸಪೋರ್ಟ್ ಮಾಡ್ತಾರಾ?
ಹೌದು ಹೌದು, ಮಾಡಲೇಬೇಕು.
ಏಕೆಂದರೆ ಇವತ್ತಿನ ಪ್ರಪಂಚದಲ್ಲಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋದೇ ಕಷ್ಟ ಅನ್ನೋ ಥರ ನಡೀತಾ ಇದೆ.
ಅದು ಇನ್ನೊಂದು ಐದು ವರ್ಷ ಅಣ್ಣ, ಆಮೇಲೆ ಎಲ್ಲ ಅವರೇ ಕೊಡ್ತಾರೆ.
ಅವರೇ ಕೊಡ್ತಾರೆ.
ಹೌದು.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ಕಡ್ಸ್ಕರ್ಗಳು ಇವತ್ತು ಮತ್ತಿಕೆರೆ ಅನ್ನೋ ಗ್ರಾಮಕ್ಕೆ ಬಂದಾಗ ಇವರಿಬ್ಬರು ಕೂಡ ನೋಡಿ, ಇವರಿಬ್ಬರು ಫ್ರೆಂಡ್ಸು, ನವೀನ್ ಮತ್ತು ಪ್ರವೀಣ್, ಇವರಿಬ್ಬರೂ ಇವರಿಬ್ಬರದ್ದು ಕೂಡ ಆಗಲೇ ಒಂದು ವೀಡಿಯೋ ಮಾಡಿದ್ದು ಲಾಸ್ಟ್ ಟೈಮು ನಾನು ಯೂಟ್ಯೂಬ್ ಓಪನ್ ಮಾಡಿದ ಸ್ಟಾರ್ಟಿಂಗಲ್ಲಿ, One year back.
Same one year back.
ಹೆಂಗೆ ಅಂತಂದರೆ ಇದಕ್ಕಿಂತ ಇನ್ನೂ ಚಿಕ್ಕ ಕರುಗಳಲ್ಲಿ ಗಾಡಿ ಹೊಡೆದು ಗದ್ದೆ ಕೆಲಸ ಮಾಡಿದರು, ನೀರು ಗದ್ದೆ ಕೆಲಸನ. ತುಂಬ ಒಂದು ಖುಷಿ ಪಟ್ಟಿದ್ದು ನಾವು. ಯಾಕೆಂದರೆ ಕೆಲಸ ಕಲಿಸೋದ್ರಲ್ಲಿ ಅಷ್ಟು ಶ್ರದ್ಧೆಯಿಂದ ಕೆಲಸ ಕಲಿಸ್ತಾರಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಸುಮ್ಮನೆ ಏನೋ ಮಾಡ್ತಾಯಿದ್ದೀವಿ ಅನ್ನೋದಲ್ಲ, ಆ ಕೆಲಸ ಕಲಿಸಿ ನಾವು ಮಾಡ್ತೀವಲ್ಲ, ಅದು ನಮಗೆ ಶ್ರಮ ಎಷ್ಟು ಕೊಡುತ್ತೆ ಅಂತಂದರೆ, ಇನ್ನೊಬ್ಬರ ಮನೆಗೆ ಹೋಗ್ತಕ್ಕಂಥ ದನ ಅಲ್ಲಿ ಯಾರೂ ಬೈಬಾರ್ದು ನಮ್ಮನ್ನು, ಏ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಹೆಗಲು ಕೊಡಲ್ಲ ಅನ್ನೋ ಇದನ್ನು ಅವರು ಮುಚ್ಚಾಕಿದರು. ಹೆಂಗೆ ಅಂದರೆ ಅಷ್ಟು ಕೆಲಸ ಅವಕ್ಕೆ ಕಲಿಸಿ ಕಳಿಸಿದರು. ತುಂಬ ಒಂದು ಖುಷಿಯಾಗಿತ್ತು. ನೋಡ್ತಾ ಇರ್ಬೋದು. ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅನ್ನಿಸ್ದಾಗ ಯಾರಿಗಾದರೂ ಬೇಕು ಅನ್ನಿಸ್ದಾಗ ಸೊ ದಯವಿಟ್ಟು ಅವರ ಮೊಬೈಲ್ ನಂಬರ್ ಕೂಡ ಹಾಕ್ತೀನಿ ಇವಾಗ ಕೇಳಿ. ನೀವೇನಾದರೂ ಇಷ್ಟಪಟ್ಟಿದ್ದರೆ ಬಂದು ತೊಗೋಬೋದು. ಏನೋ ಒಂದು ಸ್ವಲ್ಪ ಬಣ್ಣ ರೂಪಾಯಿ ಬಣ್ಣದಲ್ಲದೆ, ಇನ್ನೊಂದು ವೈಟ್ ಬಣ್ಣದಲ್ಲದೆ. ಹಾಗಾಗಿ ಏ ನೋಡ್ತಾ ಇರ್ಬೋದು ಅಣ್ಣ. ಓಕೆ, ನಮ್ಮ ರೈತರಿಗೆ ಕಡೆದಾಗಿ ಹೇಳ್ತೀನಿ ಅನ್ನೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು? ನಿಮ್ಮ ಥರ ಯುವ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ, ಯುವಕರಿಗೆ
ಏನು ಹೇಳ್ತೀವಿ ಅಂದರೆ, ನಮ್ಮ ರೈತರು ಪರಂಪರೆನ ಯಾವುದೇ ಕಾರಣಕ್ಕೂ ಬಿಡ್ದಂಗೆ ಇದನ್ನೇ ಮುಂದೆ ಕಂಟಿನ್ಯೂ ಮಾಡಿಕೊಂಡು ಇನ್ನೂ ಹೆಚ್ಚು ಮಟ್ಟದಲ್ಲಿ ರೈತರನ್ನ ಬೆಳೆಸ್ಬೇಕು ಅಂತ ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ.
ಇಷ್ಟಪಡ್ತೀರಾ? ಓಕೆ, ಆಗ ಒಂದು ವೇಳೆ ವೀಕ್ಷಕರಲ್ಲಿ ಯಾರಾದರೂ ನೋಡೋರು ಈ ಒಂದು ಜೊತೆ ಸಣ್ಣ ಕರುಗಳು ತೊಗೊಳ್ಳೋಣ, ನಾವು ಒಂದಿನ ಏನೋ ಒಂದು ಮನೆ ತಕ್ಕೆ ಒಂದು ಒಳ್ಳೇದಾಗತ್ತೆ ಅನ್ನೋ ಥರ ಇದ್ದರೆ ನೀವು ಕೊಡ್ತೀರಾ?
ಹೌದು ಹೌದು ಅಣ್ಣ, ಕೊಡ್ತೀವಿ ಖಂಡಿತವಾಗಿ.
ಓಕೆ ಅಣ್ಣ, ಹಾಗೆ mobile number nine zero one nine two four nine five four one ಇದು ಅವರ ಮೊಬೈಲ್ ನಂಬರ್ ಆಗಿರುತ್ತೆ.
Nine zero one nine two four nine five four one.
ಅಣ್ಣ, ನಿಮಗೆ ಎಷ್ಟು ಬೆಲೆ ಬಿದ್ದಿದ್ದೋ ನೀವು ತೊಗೊಂಡಾಗ ಚಿಕ್ಕ ಕರುಗಳಲ್ಲಿ? ಹೇಳಿ, ಸತ್ಯನೇ ಹೇಳಿ. ಯಾಕೆಂದರೆ ಇವತ್ತಿನ ಸೋಷಿಯಲ್ ಮೀಡಿಯಾ ಬಂದಮೇಲೆ ಯಾರ್ಯಾರು ಹೆಂಗೆ ಹೆಂಗೆ ದುಡ್ಡು ಹೇಳ್ತಿದ್ದಾರೆ ನೀವು ಪ್ರತಿದಿನ ನೋಡ್ತಾ ಇರ್ತೀರ.
ಹ್ಞೂ
ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಅಣ್ಣ ನಾನು ಇಷ್ಟಕ್ಕೆ ತಂದಿದ್ದೀನಿ ಅಂತ ಸತ್ಯನೇ ಹೇಳ್ರಿ.
ಅಣ್ಣ, ನನಗೆ ಇವ್ರಲ್ಲಿ
ಸತ್ಯ ಹೇಳಬೇಕು, ದನ ಹಿಡ್ಕೊಂಡಿದ್ದೀರ, ಸುಳ್ಳು ಹೇಳ್ಬಾರ್ದು.
ಇವತ್ರಲ್ಲಿ ನನಗೆ ಈ ದುಡ್ಡಲ್ಲಿ ಸುಳ್ಳು ಹೇಳ್ಬಿಟ್ಟು ನಾನೇನು ಅಪ್ಟೇರ್ ಮೇಲೆ ಅಪ್ಟೇರ್ ಮನೆ ಕಟ್ಟುವ ಅವಶ್ಯಕತೆ ನಂಗೆ ಇಲ್ಲ ಅಣ್ಣ.
ಓಕೆ,
ಇವು ಒಂದು ಆಗಿದ್ದು ನಮಗೆ ಮೂವತ್ತೈದು ಸಾವಿರ ಆಗಿದ್ದವು ಅಣ್ಣ.
ಮೂವತ್ತೈದು ಸಾವಿರ ಯಾವಾಗ?
ಹೌದು, ಇದಕ್ಕೆ ಒಂದು ವರ್ಷ ಹಿಂದೆ.
ಒಂದು ವರ್ಷದಿಂದ ಬರೀ ಮೂವತ್ತೈದು ಸಾವಿರಕ್ಕೆ ನೀವು ತೊಗೊಂಡಿದ್ರಿ ಚಿಕ್ಕ ಕರುಗಳು.
ಹೌದು ಹೌದು
ಓಕೆ, ಈಗ ಮೂವತ್ತೈದು ಸಾವಿರಕ್ಕೆ ತೊಗೊಂಡಂಥ ಕರುಗಳು ಅಷ್ಟು ಚಿಕ್ಕದ್ರಿಂದ ಇಷ್ಟು ದೊಡ್ಡದಾಗಿ ಬೆಳೆಸಿದ್ದೀರ.
ಹೌದು ಹೌದು ಹೌದು. ಇದ್ರಲ್ಲಿ ಅರ್ಧನೂ ಇರಲಿಲ್ಲ ಅಣ್ಣ ಕರಗಳು.
ಓಕೆ, ಈಗ ತೊಗೊಂಬಂದಿದ್ದೀರಾ.
ಹಾಂ
ಇವಾಗ ನಮ್ಮಂಥ ಸೋಷಿಯಲ್, ಈಗ ನೀವು ಓಪನಾಗಿ ಹೇಳ್ಕೊಂಡ್ರಿ ಅಣ್ಣ ನನಗೆ ಬರೀ ಮೂವತ್ತೈದು ಸಾವಿರ ನನಗಾಗಿದ್ದು ಅಂತ. ಇವತ್ತು ನೀವು ಅದಕ್ಕೆ ತಕ್ಕಂಥ ಬೆಲೆ ಹೇಳ್ಬೋದು, ಅದು ಕೂತ್ಕೊಂಡಾಗ ರೈತರಿಗೆ ನೀವು ಒಂದು ಸ್ವಲ್ಪ ಹೆಚ್ಚು ಕಮ್ಮಿಲಿ ಕೊಡ್ಬೋದು.
ಹೌದು
ನಮ್ಮಂಥ ಸೋಷಿಯಲ್ ಮೀಡಿಯಾಗಳಿಂದ, ನಮ್ಮಂಥ ಸೋಷಿಯಲ್ ಮೀಡಿಯಾ ಬಂದ ಮೇಲೆ, ಯಾಕೆ ಇರೋದು ಹೇಳ್ತೀನಿ, ಕೈಯಲ್ಲಿ ಮೊಬೈಲ್ ಬಂದ ಮೇಲೆ ಸುಳ್ಳು ಹೇಳೋದು ಜನ ಜಾಸ್ತಿ ಮಾಡ್ಕೊಂಡವ್ರೆ, ಸರಿನಾ?
ಹೌದು ಹೌದು
ನೂರು ರೂಪಾಯಿಗೆ ಮೊಬೈಲ್ ತಗೊಂಬಂದರೆ ನಾನು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತಂದೆ ಅಂತಲೇ ನಾನು ಹೇಳ್ಕೊಬೇಕು.
ಹೌದು
ಈ ಥರ ಪ್ರಪಂಚ ಇರ್ಬೇಕಾದ್ರೆ ನನ್ನಂಥ ಸೋಷಿಯಲ್ ಮೀಡಿಯಾಯಿಂದ ಇವತ್ತಿನ ಜನ್ರೇಷನಲ್ಲಿ ಜನಗಳು ಹೆಂಗಾಗಿದ್ದಾರೆ ಅಂದರೆ, ಐವತ್ತು ಸಾವಿರ ರೂಪಾಯಿಂದು ಓರ್ಗರ ಮಾರಿದ್ರೆ ಇಲ್ಲ ಅಣ್ಣ ನಾನು ಒಂದು ಲಕ್ಷಕ್ಕೆ ಓರ್ಗರ ಮಾರಿದ್ದೀನಿ ಅಂತ ಹೇಳ್ತಾರೆ, ಸರಿನಾ?
ಹೌದು. ಹ್ಞೂ
ಎರಡು ಲಕ್ಷ ರೂಪಾಯಿಗೆ ಒಂದು ಜೊತೆ ಎತ್ತನ ಮಾರಿದ್ರೆ ಅಣ್ಣ ನಾನಿಲ್ಲ ನಾಲ್ಕು ಲಕ್ಷ ರೂಪಾಯಿಗೆ ಒಂದು ಜೊತೆ ಎತ್ತು ಮಾರಿದ್ದೀನಿ ಅಂತಾರೆ. ಈ ಥರ ಅಂದ್ಕೊಂಡಾಗ ನೀವೀಗ ಮೂವತ್ತೈದು ಸಾವಿರಕ್ಕೆ ತೊಗೊಂಡಿರೋದು ಅಂತ ಹೇಳಿ ನೀವು ಸತ್ಯ ಹೇಳಿದ್ರಲ್ಲ, ನಿಮ್ಗೇನು ಅನಿಸುತ್ತೆ ಈ ಥರದ್ದೆಲ್ಲ ನೀವು ಯೂಟ್ಯೂಬ್ಗಳಲ್ಲಿ ನೋಡಿದಾಗ ನಿಮ್ಗೆ ಹೆಂಗೆ ಅನಿಸುತ್ತೆ ಮನಸ್ಸಿಗೆ?
ಹೌದು. ಹೆಂಗನ್ಸುತ್ತೆ ಅಂದರೆ ಏನು ಮಾಡೋಕ್ಕಾಗಲ್ಲ, ಇವತ್ತಿನ ಸಿಚುವೇಶನ್ ಹಂಗೆ ಆಗೈತೆ. ಎಲ್ಲರೂ ಒಬ್ಬರಿಂದ ನೋಡಿ ಒಬ್ರು ಕಲಿತಾವ್ರೆ.
ಓಕೆ ಓಕೆ, ಆ ಥರ ಅಂದರೆ ಈಗ ನಿಮ್ಮ ಪ್ರಕಾರ ಒಬ್ಬರಿಂದ ನೋಡೊಬ್ಬರು ಕಲಿತಾವ್ರೆ ಅಂದರೆ ಜನ ಸುಳ್ಳು ಹೇಳೋದನ್ನು ಜಾಸ್ತಿ ಕಲಿತಾವ್ರೆ, ಅದನ್ನು ಬಿಡಬೇಕು.
ಹೌದು ಹೌದು ಹೌದು, ಜಾಸ್ತಿ ಕಲಿತಾವ್ರೆ. ಹೌದು
ಬಸವಣ್ಣ ದೇವ್ರಿಗೆ ಏನಿದತ್ತೋ ಆ ಬೆಲೆ ಆ ಬೆಲೆನೇ ಒರೆಸ್ಬೇಕು ಅನ್ನೋದು ಇದು.
ಹೌದು.
ಓಕೆ ಅಣ್ಣ, thank you. ನಿಮ್ಮಿಂದ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ, ತುಂಬ ಒಳ್ಳೆಯದಾಗಲಿ, ಯುವಕರು ಸಾಕಿ ಅಣ್ಣ. ಹಂಗೇನೆ ಎರಡನ್ನೂ ಒಂದು ಚೂರು ಹಂಗೆ ವಾಕ್ ಬಿಡ್ರಿ, ಒಂದೇ ಒಂದು ಸೆಕೆಂಡು. ನೋಡಿ, ಇವರೇ ಪಿಲ್ಲರು.
ಎತ್ತಾಗೆ.
ಅತ್ತಾಗ ಅತ್ತಾಗ ಅತ್ತಾಗೆ ಅವನ ಕೈಗೆ ಹಿಂದಕ್ಕೆ ಕೊಡು ಹಗ್ಗನ, ಸಾಕು, ಹಿಂದಕ್ಕೆ ತೊಗೊಂಡೋಗು, ಹಂಗೆ ಹೋಗಿ ಹಿಂದಕ್ಕೆ. ನೀನು ಗಾಡಿಗೆ ನೊಗಕ್ಕೆ ಬಳಸ್ಕೊಂಡು ಹೋಗ್ತೀಯಲ್ಲ, ಹಂಗೆ ಹೋಗು, ಎತ್ತಾಕ ಅವನ ಮ್ಯಾಲಿಂದ ಹಗ್ಗನ.
ನಿಧಾನ.
ಹಾಂ, ಹಂಗೆ ಕೊಡಿ.
ಹೋಗಲಿ, ಒಂದೊಂದೇ ಹೋಗಲಿ, ಪರವಾಗಿಲ್ಲ. ಜೊತೇಲಿ ಹೋಗಿಲ್ಲ ಅಂದರೂ ಪರವಾಗಿಲ್ಲ. ನೋಡ್ತಾ ಇರ್ಬೋದು, ಮನೆ ಹತ್ರನೇ ವಾಕ್ ಕೂಡ ಬಿಟ್ಟಿದ್ದೀವಿ. ಸ್ವಲ್ಪ ಅವು ನಾನು ಬಂದಿರೋದಕ್ಕೂ ಅದಕ್ಕೂ ಹೆದರ್ತಾವೆ. ಕಾರಣ ಇಷ್ಟೇ, ಈಗ ಕುಮ್ಮಾಡ್ದಾಗ ಎಲ್ಲರಿಗೂ ಅಷ್ಟೇನೆ, ಸ್ವಲ್ಪ ದನ ಹೆದರ್ತವೆ.
ಹಾಂ ಹಾಂ, ಬಂದೆ ಬಂದೆ.
ಹಂಗಾಗಿ ನೋಡ್ತಾ ಇರ್ಬೋದು. ಹೋಗೋಣ ಹಂಗೆ ತಿರುಗಿಸ್ಕೊಂಡು. ರೈತರು ಯಾರಾದರೂ ಅಷ್ಟೇ ಕೇಳ್ಬೋದು, ಕೊಡ್ತಾರೆ. ಓಕೆ, thanks ಅಣ್ಣ.